ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಗಿಣ್ಣನ್ನ ಟ್ರೈ ಮಾಡ್ತಾಯಿದ್ದೀನಿ, ಅಂದರೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ಅದಕ್ಕೆ ಏಲಕ್ಕಿನ ಹಾಲಿದೆ. ಸೊ ಅದಕ್ಕೆ ಏಲಕ್ಕಿನ ತೊಗೊಂಡು ಚೆನ್ನಾಗಿ ಕುಟ್ ಪುಡಿ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ಏಲಕ್ಕಿನ ಪುಡಿ ಮಾಡ್ಕೊಂಡಾದಮೇಲೆ ವೈಟ್ ಬೆಲ್ಲ ತೊಗೊಂಡಿದ್ದೀನಿ. ವೈಟ್ ಬೆಲ್ಲನೂ ಸಹ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನು ಎರಡು ಪಾತ್ರೆಯಲ್ಲಿ ಹಾಲು ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಇರೋದ್ರಿಂದ. ಸೊ ಇದಕ್ಕೆ ಒಂದು ಪಾತ್ರೆ ನಿಮ್ದು ಹಾಲಾದರೆ, ಸೊ ಒಂದು ಪಾತ್ರೆ ಹಾಲಿಗೆ ಒಂದು ಕಪ್ಪಷ್ಟು ಬೆಲ್ಲ ಆ್ಯಂಡ್ ಏಲಕ್ಕಿನ ಹಾಕಿದ್ದೀನಿ. ಇನ್ನೊಂದಕ್ಕೂ ಅದೇ ರೀತಿ ಒಂದು ಕಪ್ಪು ಬೆಲ್ಲ ಮತ್ತು ಏಲಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ಪೂನ್ ತೊಗೊಂಡು ಒಂದು ಒಂದೆರಡು ರೌಂಡ್ ಮಿಕ್ಸ್ ಮಾಡಬೇಕು. ಎರಡನ್ನೂ ಎರಡು ರೌಂಡ್ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಇದು ಗಿಣ್ಣು ಬಂದು ಎರಡು ಮೂರನೇ ದಿನದ ಹಾಲಿದು, ಎರಡರಿಂದ ಮೂರನೇ ದಿನದ ಹಾಲು. ಸೊ ಇವಾಗ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ಹಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ನೀವು ಇದನ್ನು ಇಡ್ಲಿ ಪಾತ್ರೆಯಲ್ಲೂ ಮಾಡ್ಕೋಬೋದು, ಬಟ್ ನಾನು ಈ ಒಂದು ಪಾ ಪ್ರೋಸೆಸ್ಸಲ್ಲಿ ಮಾಡ್ತಾಯಿದ್ದೀನಿ. ಸೊ ಅದರೊಳಗಡೆಗೆ ಬೌಲ್ನ ಇಟ್ಟು ಇವಾಗ ಕ್ಲೋಸ್ ಮಾಡ್ತೀನಿ. ಅದನ್ನ ಪ್ಲೇಟ್ ಕ್ಲೋಸ್ ಮಾಡ್ತಾಯಿದ್ದೀನಿ, ಪ್ಲೇಟ್ ಇಟ್ಟು. ಸೊ ಎರಡನ್ನೂ ಸಹ ಕ್ಲೋಸ್ ಮಾಡ್ಕೊಂಡು ಕ್ಲೋಸ್ ಮಾಡಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ಬಿಟ್ಟರೆ ಗಿಣ್ಣು ರೆಡಿಯಾಗುತ್ತೆ. ಸೊ ನೋಡಿ, ಇದು ಈಗ ರೆಡಿಯಾಗಿದೆ. ಸೊ ಈ ರೀತಿ ಬಂದಿದೆ. ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಏಲಕ್ಕಿ ಅದು. ಸೊ ತುಂಬ ಸಾಫ್ಟಾಗಿ ಬಂದಿರುತ್ತೆ ನೋಡಿ, ಒಂಚೂರು ಇದಾದರೂ ಅದು ಒಡೆಯುತ್ತೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು taste. Thank you for watching. ನೀವು ಟ್ರೈ ಮಾಡಿ.